ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಹಠಕ್ಕೆ ಬಿದ್ದು ನಿರಂತರ ತಮ್ಮ ಸಾಂವಿಧಾನಿಕ ಹುದ್ದೆಗೆ ಧಕ್ಕೆ ತರುವಂತ ಮಾತುಗಳನ್ನಾಡ್ತಿದ್ದಾರೆ. ಉಪರಾಷ್ಟ್ರಪತಿಗಳು ಸಂಸತ್ತಿನ ಮೇಲ್ಮನೆ ಅಂದ್ರೆ ರಾಜ್ಯಸಭೆಯ ಸಭಾಪತಿಯೂ ಆಗಿದ್ದು ಅವರಿಂದ ನಿಷ್ಪಕ್ಷ ನಡೆ ಹಾಗೂ ಮಾತುಗಳ ನಿರೀಕ್ಷೆ ಇಡಲಾಗುತ್ತೆ. ಆದರೆ ಈಗಿನ ಉಪರಾಷ್ಟ್ರಪತಿಗಳು ಯಾವುದೇ ಮುಲಾಜಿಲ್ಲದೆ ರಾಜಕೀಯ ಭಾಷಣಗಳನ್ನ ಮಾಡ್ತಿದ್ದಾರೆ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವರು ಆರೋಪಿಸುತ್ತಿದ್ದಾರೆ. ರಾಜ್ಯಸಭೆಯ ಅಧ್ಯಕ್ಷರ ಪೀಠದಿಂದಲೇ ಆರ್ಎಸ್ಎಸ್ ಪರವಾಗಿ ಈ ಹಿಂದೆ ಮಾತಾಡಿರುವ ಧನ್ಕರ್ ಈಗ ದೆಹಲಿಯ ನ್ಯಾಷನಲ್ ಲಾ ಯೂನಿವರ್ಸಿಟಿಯಲ್ಲಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ನಡೆಸಿರುವ ಭಾಷಣವೊಂದು ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಸಾಂವಿಧಾನಿಕ ಹುದ್ದೆ ಹೊಂದಿರುವ ವ್ಯಕ್ತಿಯೊಬ್ಬರು ಭಾರತದ ಆರ್ಥಿಕತೆಯನ್ನ ಹಾಳುಗೆಡವೋಕೆ ಯತ್ನಿಸುತ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿರುದ್ಧವೇ ಉಪರಾಷ್ಟ್ರಪತಿ ಧನ್ಕರ್ ಅವರು ಪರೋಕ್ಷ ವಾಗ್ದಾಳಿ ನಡೆಸಿದ್ದಾರೆ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಭಾರತದ ಆರ್ಥಿಕತೆಯನ್ನ ನಾಶಪಡಿಸುವ ಉದ್ದೇಶದೊಂದಿಗೆ ನಡೆಸುತ್ತಿರುವ ನಿರೂಪಣೆ ನನ್ನನ್ನ ಭಾರೀ ಚಿಂತೆಗೀಡು ಮಾಡಿದೆ ಅಂತ ಧನ್ಕರ್ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಅಮೆರಿಕ ಮೂಲದ ಶಾರ್ಟ್ ಸೆಲ್ಲರ್ ಹಿಂಡನ್ಬರ್ಗ್ ಸಂಸ್ಥೆಯ ಇತ್ತೀಚಿನ ವರದಿ ಕುರಿತಾಗಿ ರಾಹುಲ್ ಗಾಂಧಿ ಕೇಂದ್ರ ಸರ್ಕಾರದ ವಿರುದ್ಧ ನೇರ ವಾಗ್ದಾಳಿ ನಡೆಸಿದ್ರು. ಭಾರತದ ಮಾರುಕಟ್ಟೆ ನಿಯಂತ್ರಕ ಸೆಬಿ ಅಧ್ಯಕ್ಷೆ ಮಾಧವಿ ಪುರಿ ಬುಚ್ ಅವರು ಅದಾನಿ ಗ್ರೂಪ್ ತನ್ನ ಷೇರುಗಳ ಬೆಲೆಗಳನ್ನ ಕೃತಕವಾಗಿ ಹೆಚ್ಚಿಸೋಕೆ ಬಳಸ್ತಾ ಇದ್ದ ವಿದೇಶಿ ನಿಧಿಗಳಲ್ಲಿ ಹೂಡಿಕೆಗಳನ್ನ ಹೊಂದಿದ್ರು ಅಂತ ಹಿಂಡನ್ಬರ್ಗ್ ವರದಿ ಗಂಭೀರ ಆರೋಪ ಮಾಡಿತ್ತು. ಆ ವರದಿ ಬಂದ ಬೆನ್ನಿಗೆ ಸೆಬಿ ಅಧ್ಯಕ್ಷ ರಾಜೀನಾಮೆ ನೀಡಬೇಕು ಹಾಗೂ ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತವಾಗಿ ಈ ಬಗ್ಗೆ ತನಿಖೆಗೆ ಮುಂದಾಗಬೇಕು ಅಂತ ರಾಹುಲ್ ಗಾಂಧಿ ಹೇಳಿದ್ರು. ಈ ಹಿನ್ನೆಲೆಯಲ್ಲಿ ಜಗದೀಪ್ ಧನ್ಕರ್ ನೀಡಿರುವ ಭಾಷಣ ಈಗ ವಿವಾದಕ್ಕೀಡಾಗಿದೆ. ಭಾರತದ ಆರ್ಥಿಕತೆಯನ್ನ ನಾಶಪಡಿಸುವ ಉದ್ದೇಶದೊಂದಿಗೆ ನಡೆಸುತ್ತಿರುವ ನಿರೂಪಣೆ ನನ್ನನ್ನ ಭಾರೀ ಚಿಂತೆಗೀಡು ಮಾಡಿದೆ ಅಂತ ನ್ಯಾಷನಲ್ ಲಾ ಯೂನಿವರ್ಸಿಟಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಶುಕ್ರವಾರ ಮಾತನಾಡಿದ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ ವಾರವಷ್ಟೇ ಸಾಂವಿಧಾನಿಕ ಹುದ್ದೆಯನ್ನು ಹೊಂದಿರುವ ವ್ಯಕ್ತಿಯೊಬ್ಬರು ಮಾಧ್ಯಮದಲ್ಲಿ ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತ ಕೇಸ್ ದಾಖಲಿಸಿಕೊಳ್ಬೇಕು ಅಂತ ಆಗ್ರಹಿಸಿದ್ರು. ನಾನಿದನ್ನ ಪ್ರಚಾರಕ್ಕೆ ಹೇಳಿದ್ದು ಅಂತ ಅಂದ್ಕೊಳ್ತೀನಿ. ನಮ್ಮ ಆರ್ಥಿಕತೆಯನ್ನ ನಾಶ ಮಾಡುವ ಗುರಿಯನ್ನ ಹೊಂದಿರುವ ನಿರೂಪಣೆ ಇದು. ಇದು ನನ್ನನ್ನ ಚಿಂತೆಗೀಡು ಮಾಡಿದೆ ಅಂತ ಉಪರಾಷ್ಟ್ರಪತಿಗಳು ಹೇಳಿದ್ದಾರೆ. ನಾವಿದಕ್ಕೆ ಅವಕಾಶ ನೀಡೋಕೆ ಸಾಧ್ಯವಿಲ್ಲ. ಇದು ಸಂಭವಿಸಿದ್ದಲ್ಲಿ ದೇಶದ ಬೆಳವಣಿಗೆಗೆ ಹೊಡೆತ ಬೀಳಲಿದೆ ಅಂತ ಧನ್ಕರ್ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ರಾಷ್ಟ್ರದ ಹಿತಕ್ಕಿಂತ ಪಕ್ಷಪಾತ ಮತ್ತು ಸ್ವಹಿತಾಸಕ್ತಿ ಮುಖ್ಯ ಎನ್ನುವ ಶಕ್ತಿಗಳನ್ನ ಯುವಕರು ತಡಿಬೇಕು ಅಂತಾನೂ ಅವರು ಹೇಳಿದ್ದಾರೆ. ಹಿಂಡೆನ್ಬರ್ಗ್ ವರದಿಯ ಕುರಿತಾಗಿ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಬೇಕು ಅಂತ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿಡಿಯೋವೊಂದರಲ್ಲಿ ಮನವಿ ಮಾಡಿದ್ರು. ರಾಹುಲ್ ಗಾಂಧಿ ಅವರನ್ನ ಉಲ್ಲೇಖ ಮಾಡದೆ ಯಾವುದಾದರೂ ದೇಶದಲ್ಲಿನ ಉನ್ನತ ನ್ಯಾಯಾಲಯಗಳು ಎಂದಾದರೂ ಸ್ವಯಂ ಪ್ರೇರಿತ ಪ್ರಕರಣವನ್ನ ದಾಖಲು ಮಾಡಿಕೊಂಡಿವೆಯಾ ಅನ್ನೋದನ್ನ ಹುಡುಕಿ ಅಂತ ಜಗದೀಪ್ ಧನ್ಕರ್ ವಿದ್ಯಾರ್ಥಿಗಳಿಗೆ ಕರೆ ಕೊಟ್ಟಿದ್ದಾರೆ. ಸಂಸ್ಥೆಗಳ ವ್ಯಾಪ್ತಿಯನ್ನ ಭಾರತೀಯ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಅದು ಶಾಸಕಾಂಗ ಆಗಿರಬಹುದು, ಕಾರ್ಯಾಂಗ ಆಗಿರಬಹುದು ಅಥವಾ ನ್ಯಾಯಾಂಗ ಆಗಿರಬಹುದು. ನ್ಯಾಯಾಲಯಗಳ ವ್ಯಾಪ್ತಿಯನ್ನ ನಿರ್ಧಾರ ಮಾಡಲಾಗಿದೆ. ಜಗತ್ತಿನೆಲ್ಲೆಡೆ ಬೇಕಿದ್ರೂ ನೋಡಿ, ಅಮೆರಿಕದ ಸುಪ್ರೀಂ ಕೋರ್ಟ್ ಅನ್ನು ನೋಡಿ, ಬ್ರಿಟನ್ನ ಉನ್ನತ ನ್ಯಾಯಾಲಯವನ್ನು ನೋಡಿ ಅಥವಾ ಬೇರೆಲ್ಲಾದ್ರೂ ನೋಡಿ, ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಂಡಿದ್ ಇದೆಯಾ ಅಂತ ಅವರು ವಿದ್ಯಾರ್ಥಿಗಳಲ್ಲಿ ಪ್ರಶ್ನಿಸಿದ್ದಾರೆ. ದೇಶದ ಅತ್ಯಂತ ಪ್ರತಿಷ್ಠಿತ ಕಾನೂನು ಕಾಲೇಜುಗಳೊಂದರ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಧನ್ಕರ್ ಈ ರೀತಿ ರಾಜಕೀಯ ಮಾಡಿರುವುದು ಖೇದಕರ. ದೇಶದ ಅತ್ಯಂತ ಪ್ರಮುಖ ಆರ್ಥಿಕ ಸಂಸ್ಥೆಯೊಂದರ ಮುಖ್ಯಸ್ಥರ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿರುವಾಗ ಅದರ ತನಿಖೆ ಮಾಡೋದೇ ತಪ್ಪು ಅನ್ನೋ ಬಿಜೆಪಿಯ ವಿತಂಡವಾದವನ್ನೇ ಧನ್ಕರ್ ಅವರು ಮುಂದಿಡ್ತಿದ್ದಾರೆ. ಇದು ಯಾವ ರೀತಿಯ ದೇಶಪ್ರೇಮ? ತನಿಖೆ ಮಾಡಿ ಸತ್ಯ ಬಯಲಾದ್ರೆ ದೇಶಕ್ಕೆ ಹೇಗೆ ಮತ್ತು ಯಾಕೆ ಸಮಸ್ಯೆ ಆಗತ್ತೆ? ಗಂಭೀರ ಆರೋಪ ಎದುರಿಸ್ತಿರೋರು ರಾಜೀನಾಮೆ ಕೊಡಿ ಅಂತ ಕೇಳುವುದು ಹೇಗೆ ತಪ್ಪಾಗತ್ತೆ? ಇದಕ್ಕೆಲ್ಲ ಉಪರಾಷ್ಟ್ರಪತಿ ಧನ್ಕರ್ ಅವರೇ ಉತ್ತರಿಸಬೇಕು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.